ಫ್ರೆಂಡ್ಸ್, ರೆಡಿ ಆಯಿತು. ಬನ್ನಿ ಫ್ರೆಂಡ್ಸ್, ತಿನ್ನೋಣ. ತುಂಬ ಸಾಫ್ಟಾಗಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಮಾಡ್ಕೊತೀನಿ. ಹೊಸ ರೆಸಿಪಿ ತೊಗೊಂಬಂದಿದ್ದೀನಿ ಫ್ರೆಂಡ್ಸ್. ಈಗ ಸೀಸನ್ನು ಇದಕ್ಕೆ ಅವರೆಕಾಳ್ದು, ಇದು ಅವರೆಕಾಯಿ ಸೀಸನ್ ಇದು. ಅದಕ್ಕೆ ನಾನಿವಾಗ ಏನು ಮಾಡಿದ್ದೀನಿ ಅಂದರೆ, ಇದಕ್ಕೆ ಇದಕ್ಕೆ ಅವರೆಕಾಳು ದೋಸೆ ದೋಸೆ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್, ಮಾಡ್ಕೊತೀನಿ ಆರಾಮ. ನೋಡಿ, ಇದು ಇದಕ್ಕಿನ ಬೇಳೆ ಅಕ್ಕಿ ಒಂದು ಕೆ ಜಿ ಅಕ್ಕಿಗೆ ಒಂದು ಕೆ ಜಿ ಅವರೆಕಾಳು ತೊಗೊಂಬಂದು ಸುಲಿದ ಮೇಲೆ ಎಷ್ಟು ಸಿಗುತ್ತೆ, ಏನು ಸಿಗುತ್ತೋ ಅದು ಮಾಡ್ಕೊಳ್ಳೋಣ ಫ್ರೆಂಡ್ಸ್. ತುಂಬ ನಾನು ಅಂದಾಜು ಮೇಲೆ ನೋಡೋಣ, ನಂಗೆ ಗೊತ್ತಿರಲಿಲ್ಲ, ಎಲ್ಲೂ ಓದಿದ್ದು ಅಲ್ಲ, ನಾನೇ ಓನ್ ಐಡಿಯಾಯಿಂದ ನೋಡೋಣ ಟ್ರೈ ಮಾಡೋಣ ಅಂತ ಮಾಡಿದೆ. ತುಂಬ ಟೇಸ್ಟಾಗಿ ಬಂದಿದೆ. ಏನು ಬೇಕಾಗಿಲ್ಲ, ಇದು ಅಕ್ಕಿ ಅಕ್ಕಿ ಜೊತೆಗೆ ನಾನು ಒಂದು ಕೆ ಜಿ ಒಂದು ಕೆ ಜಿನೇ ಅಕ್ಕಿ ಹಾಕಿದ್ದೆ. ಆಮೇಲೆ ಒಂದು ಕೆ ಜಿ ಅವರೆಕಾಯಿ ತೊಗೊಂಡಿದ್ದಿದ್ದು, ಅದು ಸುಲಿದ ಮೇಲೆ ಇದಿಕ್ಕಿದ ಮೇಲೆ ಎಷ್ಟು ಇದಕ್ಕಿನ ಬೇಳೆ ಸಿಗುತ್ತೋ ಆ ಬೇಳೆ ಫುಲ್ ರುಬ್ಬಿದ್ದೀನಿ. ಆ ಬೇಳೆ ಫುಲ್ಲು ಒಂದು ಕೆ ಜಿ ಅಕ್ಕಿ ರುಬ್ಬಿರೋದು. ಆ ತಕ್ಷಣ ರುಬ್ಬಿದ ತಕ್ಷಣ ಹಾಕ್ಕೊಂಡು ತಿನ್ಬೋದು ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ ಸಾಫ್ಟಾಗಿ. ಇನ್ನೇನು ಮೆಂತ್ಯ ಸ್ವಲ್ಪ ಹಾಕಿದ್ದೀನಿ ಅಷ್ಟೇ, ಮೆಂತ್ಯ ಆಪ್ಷನಲ್, ಬೇಕಾದ್ರೆ ಹಾಕೋಬೋದು, ಇಲ್ಲಾಂದರೆ. ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ ಅಂತ ಗರಿಯಾಗಿ, ತುಂಬ ಗರಿ ಗರಿಯಾಗಿ ನೋಡಿ. ಆವಾಗಲೇ ಸಾಫ್ಟಾಗಿ ಮಾಡಿದ್ದೆ, ಇದು ಗರಿ ಗರಿಯಾಗಿ ಎಲ್ಲ ಸಾಫ್ಟಾಗಿ ಮಾಡಿದ್ದೆ, ಈಗ ಗರಿ ಗರಿಯಾಗಿ ಮಾಡಿದ್ದೀನಿ ನೋಡಿರಿ. ತುಂಬ ಚೆನ್ನಾಗಿದೆ, ಮಾಡ್ಕೊಳ್ಳಿ. ಅವರೆಕಾಳಲ್ಲಿ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ನಾನು ಇಮ್ಯಾಜಿನ್ ಮಾಡಿರಲಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಖಂಡಿತ ಮಾಡ್ಕೊಳ್ಳಿ ಫ್ರೆಂಡ್ಸ್, ಈ ಸೀಸನ್ ಅಲ್ವಾ, ತುಂಬ ಟೇಸ್ಟಾಗಿರುತ್ತೆ. ನಾವು ಎಕ್ಸ್ಪ್ಲೇನ್ ಮಾಡ್ಬೋದು, ಬಟ್ ಮಾಡಿದ್ರೆ ಟೇಸ್ಟ್ ನಿಮಗೆ ಗೊತ್ತಾಗೋದು, ಮಾಡಿದ್ಮೇಲೆ ಟೇಸ್ಟ್ ಗೊತ್ತಾಗೋದು. ಮಾಡ್ಕೊತೀನಿ, ತಿಂದ್ಬಿಟ್ಟು ನನಗೆ ಹೇಳಿ ಕಮೆಂಟಲ್ಲಿ ಹೆಂಗೆ ಬಂತು ಏನು ಅಂತ. ನನ್ನ ಓನ್ ಎಕ್ಸ್ಪೀರಿಯೆ ಇದು, ಎಲ್ಲರೂ ನಾವು ಯಾರೂ ಮಾಡಿಲ್ಲ, ನಾನೇ ಫಸ್ಟ್ ಮಾಡಿರೋದು ಇದು. ಟ್ರೈ ಮಾಡಿ, ನಾನೇ ಓನ್ ಐಡಿಯಾಯಿಂದ ಮಾಡಿರೋದು ಇದು. ತುಂಬ ಟೇಸ್ಟಾಗಿದೆ ಫ್ರೆಂಡ್ಸ್. ನಾನು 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 ಮಾಡಿ ನಾನು ತಿಂದು ಹೇಳ್ತಾ ಇರೋದು. ನಾನೊಂದು ಐಡಿಯಾ ಮೇಲೆ ನೋಡೋಣ ಹೆಂಗೆ ಬರುತ್ತೆ ಅಂತ ಮಾಡಿದ್ದಷ್ಟೇ. ತುಂಬ ಟೇಸ್ಟಾಗಿ ಬರುತ್ತೆ, ಮಾಡ್ಕೊಳ್ಳಿ. ಸೀಸನ್ನು ಮುಗಿಯೋಕ್ಕೆ ಮುಂಚೆ ಮಾಡ್ಕೊಳ್ಳಿ. ಹಾಗೂ ಕಾಯಿ ಫ್ರೆಶ್ ಇರಲಿಲ್ಲ ತೊಗೊಂಡಿದ್ದು, ಅದು ಅಷ್ಟೊಂದು ಫ್ರೆಶ್ ಆಗಿರಲಿಲ್ಲ. ಇದ್ದಿದ್ದರೆ ಇನ್ನೂ ಟೇ ಫ್ರೆಶ್ ಆಗಿರೋ ಸಿಕ್ಕಿದ್ರೆ ಇನ್ನೂ ಟೇಸ್ಟಾಗಿರುತ್ತೆ. ನೋಡಿ ಎಷ್ಟು ಬಫಿಯಾಗಿದೆ ಇದು. ಪಡ್ಡುಗೂ ಚೆನ್ನಾಗಿರುತ್ತೆ, ಇಡ್ಲಿಗೂ ಚೆನ್ನಾಗಿರುತ್ತೆ, ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮಾಡ್ಕೊಳ್ಳಿ ಹೊಸ ಹೊಸ ದೋಸೆ, ಬೇರೆ ಬೇರೆ ಒಂದೇ ಥರ ದೋಸೆ. ನಾನೇನು ಹಾಕಿಲ್ಲ, ಉದ್ದಿನಬೇಳೆ ಇನ್ನೊಂದು ಏನೂ ಹಾಕಿಲ್ಲ. ಮೆಂತ್ಯ ಸ್ವಲ್ಪ ರುಬ್ಬಿ ನೆನೆಸಿಟ್ಟಿದ್ದೆ ಏನಕ್ಕೋ ಬೇರೆ ವಿಷಯಕ್ಕೆ, ಅದು ಹಾಕಿದ್ದೀನಿ ಅಷ್ಟೇ. ಸ್ವಲ್ಪ ಹಾಕಲಿಲ್ಲ ಅಂದರೂ ಆಗುತ್ತೆ. ಇದಕ್ಕಿನ ಬೇಳೆ ತೊಗೊಂಡು ನೈಸಾಗಿ ರುಬ್ಕೊಂಡು ರುಬ್ಬಿದ ತಕ್ಷಣ ಹಾಕ್ಕೊಂಡು ದೋಸೆ ಮಾಡ್ಕೊಂಡು ತಿನ್ಬೋದು ಫ್ರೆಂಡ್ಸ್. ಅಷ್ಟು ಚೆನ್ನಾಗಿದೆ, ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ನಾನು ನಾನು ಟೇಸ್ಟ್ ಮಾಡಿ ನೋಡಿರಿ ಹೇಳ್ತಾ ಇರೋದು. ನಾನು ಟೇಸ್ಟ್ ಮಾಡಿ ನೋಡಿ ಹೆಂಗೆ ಬಂದಿದೆ ಅಂತ. ಗರಿ ಗರಿಯಾಗಿ ತೆಳ್ಳಗೆ, ಎಷ್ಟು ತೆಳ್ಳಗೆ ಬೇಕಾದ್ರೂ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ. ಮಾಡ್ಕೊಳ್ಳಿ, ತುಂಬ ಟೇಸ್ಟಾಗಿರುತ್ತೆ. ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್. ಯಾಕಂದರೆ ಸೀಸನ್ನು, ಈ ಸೀಸನಲ್ಲಿ ಸಿಗುತ್ತೆ. ಈ ಸೀಸನ್ ಮುಗಿಯೋಕ್ಕೆ ಮುಂಚೆ ಒನ್ ಟೈಮಾರು ಮಾಡಿ ಒಳ್ಳೆ ತುಂಬ ಟೇಸ್ಟಾಗಿರುತ್ತೆ. ಹೆಂಗೆ ಬರುತ್ತೋ ಅಂತ ನೋಡಿ ಮಾಡಿದ್ದಷ್ಟೇ. ಎಣ್ಣೆಲಿ ಬೇಯಿಸ್ತೀನಿ ದೋಸೆ ಹಂಚಿನ ಮೇಲೆ ಸಿಗುತ್ತೆ, ಬೇಯುತ್ತೆ. ಹಸಿದೇ ಹಾಕಿರೋದು, ಅಕ್ಕಿ ಹಸಿದೆ ಹಸಿದೆ ಹಾಕಿರೋದು. ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ನಾನು ನಾನು ತಿಂದು ಹೇಳ್ತಾ ಇರೋದು ನಿಮಗೆ. ಮಾಡ್ಕೊಂಡು ಒನ್ ಟೈಮ್ ಆದ್ರೂ ಮಾಡ್ಕೊಂಡು ತಿನ್ನಿ. ಹೊಸ ರೆಸಿಪಿ ಇದು. ಯಾರು ಇದಕ್ಕಿನ ಬೇಳೆ ಮಾಡಿರೋದು ನಾನು ಇದುವರೆಗೂ ನೋಡಿಲ್ಲ. ನಾನು ಅಂದಾಜು ಮೇಲೆ ಮಾಡಿರೋದು. ಫ್ರೆಂಡ್ಸ್, ರೆಡಿ ಆಯಿತು. ಬನ್ನಿ ಫ್ರೆಂಡ್ಸ್, ತಿನ್ನೋಣ. ತುಂಬ ಸಾಫ್ಟಾಗಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಮಾಡ್ಕೊಂಡು ತಿನ್ನಿ. ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿರಿ, ಎಷ್ಟು ಸಾಫ್ಟಾಗಿದೆ ಅಂತ. ಬನ್ನಿ ಫ್ರೆಂಡ್ಸ್, ತಿನ್ನೋಣ. ಬದನೆಕಾಯಿ ಪಲ್ಯ, ಹಾಗಲಕಾಯಿ ಪಲ್ಯ, ಚಟ್ನಿ, ನೆಲ್ಲಿಕಾಯಿ ಚಟ್ನಿ, ನೆಲ್ಲಿಕಾಯಿ ಚಟ್ನಿ, ಬದನೆಕಾಯಿ ಪಲ್ಯ, ಹಾಗಲಕಾಯಿ ಪಲ್ಯ, ದೋಸೆಗೆ ಕಾಂಬಿನೇಷನ್ನು. ಬನ್ನಿ ಫ್ರೆಂಡ್ಸ್, ತಿನ್ನೋಣ. ತುಂಬ ಟೇಸ್ಟಾಗಿದೆ, ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್ ನಿಜವಾಗ್ಲೂ.
ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಮಾಡ್ಕೊಂಡು ತಿನ್ನಲಿ. ಯಾಕೆಂದರೆ ಅವರೆಕಾಯಿ ಸೀಸನಲ್ಲೆಲ್ಲ ಮಾಡ್ಕೊಂಡು ತಿನ್ನಲಿ. Okay friends, bye friends, okay bye.